ಮುಂದುವರ್ಸ್ಕೊಂಡು ಬರಬೇಕು. ಈಗ ವಾಕ್ಯದೋಷ ತೀರ್ಮಾನ ಆಗಬೇಕು. ಎರಡು ಭಾಗದವರು ಇದ್ದಲ್ಲಿ ವಾಕ್ಯದೋಷ ತೀರ್ಮಾನ ಆಗುತ್ತೆ. 108 108 ರೂಪಾಯಿ ಕಾಣಿಕೆ, ತಪ್ಪು ಕಾಣಿಕೆ ಹಾಜರು ಮಾಡಿ. ಅದನ್ನೆಲ್ಲ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದು. ದೈವಗಳಿಗೆ ಕಲೆ ಕೊಡಬೇಕು. ಹಾಗೆ ಸ್ಥಳದಲ್ಲಿ ಸ್ವಲ್ಪ ಬಾಧ ಕೃತ್ರಿಮ ದೋಷಾದಿಗಳಂತ ಹೇಳುವಂಥದ್ದು ಪ್ರವೇಶ ಆಗಿದೆ, ಅದನ್ನು ಪರಿಹಾರ ಮಾಡಿಕೊಳ್ಬೇಕು. ನಾಗ ಸನ್ನಿಧಾನಕ್ಕೆ ಯಥಾಶಕ್ತಿಯಾಗಿ ಸೇವೆ ಕೊಡುವಂಥದ್ದಾಗಲಿ, ಎಲ್ಲ ಸಮಸ್ಯೆ ಎಲ್ಲ ಪರಿಹಾರ ಆಗ್ತದೆ. ಸ್ಥಳದ ವಾಕ್ಯ ಪರಿಹಾರ ಆಯಿತು. 3 ವರ್ಷ ತನಕ ಪ್ರೇತ ಇಲ್ಲಿ ಇರ್ತದೆ. ಆ ನಂತರ ವಿಚಾರ ಮಾಡಿ ಅದಕ್ಕೆ ಸದ್ಗತಿ ತಿಳುವ ಇತ್ಯಾದಿ ನಡೆಸಿ ಮುಂದುವರ್ಸ್ಕೊಳ್ಬಾರ್ದು. ಏನು 3 ವರ್ಷ ತನಕ ಬಿಟ್ಟುಕೊಡುವುದಿಲ್ಲ, ಇಲ್ಲ ಅಂತ 3ನೇ ವರ್ಷದಲ್ಲಿ ವಿಚಾರ ಮಾಡು, ಅದಕ್ಕೆ ತೀರ್ಮಾನ ಸಿಗ್ತದೆ. ಅಲ್ಲಿವರೆಗೆ ಆಪತ್ತು ಬರುವುದಿಲ್ಲ. ವರ್ಷ ಪ್ರತಿ ಫಲ ಸಮರ್ಪಣೆ ಮಾಡಿ ಅನ್ನೋದಕ್ಕೆ ನಡ್ಸ್ಕೊಂಡು ಬಂದ್ರೆ ಆಯ್ತು.
ಈಗ ಒಂದು ವೇಳೆ ಈಗ ಸಹ ಕುಟುಂಬದಲ್ಲಿ, ಈಗ ಎರಡು ಕುಟುಂಬದಲ್ಲೂ ಅಷ್ಟೇ, ಯಾವುದು
ವಾಕ್ಯ ತೀರ್ಮಾನ ಆಯ್ತಾ ಇವತ್ತಿಗೆ ಪ್ರೇತ 3 ವರ್ಷದವರೆಗೆ ಇಲ್ಲೇ ಇರ್ತದೆ. 3ನೇ ವರ್ಷದಲ್ಲಿ ವಿಚಾರ ಮಾಡುವಂಥದ್ರಲ್ಲಿ ಅದಕ್ಕೆ ತಕ್ಕ ಪರಿಹಾರ ಸೂಚಿಸಿ ಪ್ರೇತವನ್ನು ಬಿಟ್ಟುಕೊಡ್ತದೆ. ಆನಂತರ ದೈವದ ಕೊಡುವಂಥದ್ದಕ್ಕೆ ತೊಂದರೆ.
ಆಮೇಲೆ ಹಿಂದೆ ಒಂದು ಸಂಜೆ ಅಪ್ಪಣೆ ಆಗಿದೆ ನನ್ನ ಬಗ್ಗೆ.
ಏನೋ
ಯಾವುದೋ ಒಂದು ಜಾಗದ ಬಗ್ಗೆ
ಯಾರು ಹಿಂಸೆ ಕೊಡ್ತಾರೆ ಅವರಿಗೆ ಆಪತ್ತು ಮುಂದರಿತಾ ಉಂಟು. ಏನಿದ್ರು ಅದನ್ನು ಪರಿಹರಿಸಬೇಕನ್ನುವ ಬಗ್ಗೆ ಪ್ರಾರ್ಥನೆ ಮಾಡಿ ಪ್ರಸಾದ ಕೊಂಡೋಗಿ ಆ ಸ್ಥಳಕ್ಕೆ ಹಾಕು, ಅಥವಾ ಸ್ಥಳದಲ್ಲಿ ಇಟ್ಟುಕೋ, ಆಪತ್ತು ಮುಂದೆ. ಪ್ರಾರ್ಥನೆ ಮಾಡು, ನಂಬಿಕೊಂಡು ಬಾ, ಹಿಂದೆ ಒಳ್ಳೇದಾದ ಉಂಟು, ಮುಂದೆ ಒಳ್ಳೇದಾಗ್ತದೆ.
7 ವರ್ಷದ ಹಿಂದೆ ಒಂದು ತಲೆ, ಒಂದು 10 ವರ್ಷದ ಹಿಂದೆ ತಲೆ ಬಿದ್ದಂತ ಕೊರಡಿತ್ತು. ಆದ್ರೆ ಅದು ನಂತರ ಕ್ರಮೇಣ ನಿಂತೋಯ್ತಂತೆ. ಈಗ ಮನೆಯಲ್ಲೆಲ್ಲ ತುಂಬಾ ತಾಪತ್ರಯಗಳೆಲ್ಲ ಬರ್ತಾ ಉಂಟು.
ನಿಂತು ಹೋದ್ದಕ್ಕೆ ಸೇವೆ ಆನಂತರ ಯಾರು ಮುಂದಾಗಲಿಲ್ಲ.
ಏನು ಬೇಕು ಓಕೆ, ಹೌದು,
ಆ ಪ್ರೇತ ಇಲ್ಲಿ ಉಂಟಲ್ಲ, ತಲೆ ಬಿಟ್ಟಂತ ಕೊರಡು,
ಹೌದು, ತಲೆ ಬಿಟ್ಟು
ತಲೆ ಬಿಟ್ಟಂತ ಕೊರಡು ಪ್ರೇತ ಇಲ್ಲಿ ಇರಬೇಕಲ್ವ? ಅದಕ್ಕೆಲ್ಲ ಒಂದು ವ್ಯವಸ್ಥೆ ಏನು ಸಿಗ್ತಾ ಇಲ್ಲ.
ಕುಟುಂಬ ಸಮೇತ ಬಂದು
ಮುಂದೆ ಅಗತ್ಯಕ್ಕೆ ಸರಿಯಾಗಿ ಕೊರಡನ್ನು ಆರಿಸಿಕೊಂಡು ಈ ಸ್ಥಳದಲ್ಲಿ ಮುಂದೆ ಸೇವೆ ನಡೆಸುವಂಥದ್ದು ಮುಂದೆ ಸಮಯ ಉಂಟು. ಆ ಸಮಯಕ್ಕೆ ಸರಿಯಾಗಿ ವ್ಯವಸ್ಥೆ ಆಗ್ತದೆ. ಅನಂತರವಾಗಿ ಆ ಪ್ರೇತ ಇಲ್ಲಿರುವಂಥದ್ರಿಂದ ಅದಕ್ಕೆ ಪ್ರಸಾದ ಹಾಕಿ ಅನ್ನೋದಕ್ಕೆ ನಡ್ಸ್ಕೊಂಡು ಬರಬೇಕು. ಅಲ್ಲಿವರೆಗೆ ಬಿಟ್ಟು ಕೊಡ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಪ್ರಸಾದ ಕೊಂಡು ಹೋಗಿ ಅದಕ್ಕೆ ಎಡೆ ಕೊಡಬೇಕು. ಮುಂದೆ ಕೊರಡು ಎರಡನೇ ಕೊರಡು ಯಾವುದಂತ ಹೇಳುವಂಥ ನಿರ್ಣಯ ಆಗೋಲ್ಲಿವರೆಗೆ ಪ್ರೇತ ಇಲ್ಲೇ ಇರ್ತದೆ, ಬಿಟ್ಟು
ಈಗ ಅವರಿಗೆ ಮನೆಯಲ್ಲೆಲ್ಲ ತುಂಬಾ ಪ್ರಾಬ್ಲಮ್. ಮನೆಯಲ್ಲಿ.
ಈಗ ವಾಸವಾಗಿರ್ತಕ್ಕಂಥ ಪ್ರೇತ ಇಲ್ಲ.
ಈ ಕಾಲದಲ್ಲಿ ಸಂಕ್ರಾಂತಿ ಉತ್ಸವ ಸೇವೆ ಮಾಡಿದ. ಹಾಗೆ.